ಯತೀಂದ್ರ, ಇನ್ನು ಕೆಲವು ಎಮ್ ಎಲ್ ಎಗಳಿದ್ದಾರೆ, ಜಿಲ್ಲೆ ಎಮ್ ಎಲ್ ಎಗಳು, ಅವ್ರ ಸಾತ್ ಸಂಗಾತಿಗಳು, ಇವರೆಲ್ಲ ಇದೇ ಕೆಲಸ.
ಹ್ಮ್
ಈಗ ನೀವು ಬ್ಯಾಂಗ್ಳೂರಿನಲ್ಲಿ ಭಾಳ ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಎರಡು ಎರಡೂವರೆ ಕೋಟಿ ಆಗುತ್ತೆ ಡಿ ಸಿ ಪಿಗೆ.
ಹ್ಮ್
ಸಿದ್ದರಾಮಯ್ಯ ಸಮಾಜವಾದಿಯಾಗಿ ಉಳಿದಿಲ್ಲ.
ಹ್ಮ್
ಸಿದ್ದರಾಮಯ್ಯ ಕಾಂಗ್ರೆಸ್ ಬಾಗ್ಲಾಕ್ಸಿ ಹೋಗ್ತಾನೆ. ಈಗ ಹೈಕಮಾಂಡ್ ಹೌದು ನಾವಿಂಥವ್ರು ಸಾರಿದ್ದೀವಿ ಇಂಥವ್ರು ಅಂತಂದರೆ ಅದ್ಯಾರು ಅದ್ರ ವಿರುದ್ಧ ಹೋಗೋರು ನೋಡ್ತೀವಿ. ಎರಡು ಸಾರಿ ಸಿ ಎಮ್ ಆಯ್ತಲ್ಲ, ಮಗನೂ ಎಮ್ ಎಲ್ ಸಿ ಆದ್ನಲ್ಲ, ಇನ್ನು ಮೊಮ್ಮಗನೊಬ್ಬನ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ, ಅವನು ಎಲ್ಲ ಒಂದು ಕಡೆ ಫಿಕ್ಸ್ ಮಾಡ್ತಾನೆ.
ಹ್ಮ್ ಹ್ಮ್ ಹೌದು.
ಈಗ
ಆ ರೀತಿ ಯೋಚನೆ ಮಾಡಿದ್ರೆ ಆಪ್ತರು ನಿಮ್ಮ ಕಿವಿಗೆ ಬಿದ್ದಿದ್ಯಾ?
ಇದು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅದು ಬೇರೆ ಪಕ್ಷನ ಕಟ್ಕೊಂಡು ಹೋಗೋಣ ಅಂತ.
ಏನಂತ ಮಾಡ್ತಾ ಇದ್ದಾರೆ ಸರ್?
ಒಂದು ವೇಳೆ ಕಾಂಗ್ರೆಸ್ಸು ನಮಗೆ ಐದು ವರ್ಷ ತುಂಬಿಸ್ಲಿಲ್ಲ ಅಂದರೆ ನಾವೇ ಒಂದು ಪಕ್ಷ ಮಾಡೋಣ, ಹೋಗೋಣ.
ಎರಡೂವರೆ ವರ್ಷ ನಂತರ ಬಿಟ್ಕೊಡ್ಬೇಕಂತ ಒಪ್ಪಂದ ಆಗಿದೆ ಅಂತ ಅನ್ಸುತ್ತಾ ತಮಗೆ?
ಹಾಗೆ ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು.
ಓ, ಬಾಂಬೆ ಡೈರೀಸ್ ಅಥವಾ ಬಾಂಬೆ ಪುಸ್ತಕ ಎಲ್ಲಿವರೆಗೂ ಬಂತು ಅಂದ್ರೆ ನಿಲ್ಲಿಸ್ಬಿಟ್ಟು?
ಬಾಂಬೆ ಡೀಸ್ ಕಂಪ್ಲೀಟ್ ಆಗಿದೆ.
ಹಾ,
ಅದೇನಾದರೂ ಹಚ್ಚಾಕಿ ಈಚೆಗೆ ಬಂದರೆ ಮೂರು ಪಾರ್ಟಿ ಲೀಡರ್ಸ್ಗಳು ಮಾನ ಮರ್ಯಾದೆ ಮೂರು ಕಾಸಾಗುತ್ತೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಫೆಡರಲ್ ಕರ್ನಾಟಕದ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇವತ್ತು ಮಾಜಿ ಸಚಿವರು, ಹಿರಿಯ ರಾಜಕಾರಣಿ, ಹಲವು ಖಾತೆಗಳನ್ನು ನಿಭಾಯಿಸಿರುವಂಥ ಹಿರಿಯ ರಾಜಕಾರಣಿ h vishwanath ಅವರು ನಮ್ಮ ಜೊತೆ ಇರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಹೇಳಿಕೆಗಳು ಮತ್ತು ಬಹಿರಂಗವಾಗಿ ಮತ್ತು ಯಾವುದು ಕೂಡ ನಿರ್ಭೀತಿಯಿಂದ ಯಾವುದು ಕೂಡ ನಿರ್ಭೀತಿಯಿಂದ ಹೇಳಿಕೆ ಕೊಡ್ತಾ ಒಂದಷ್ಟು ಚರ್ಚೆಗಳನ್ನು ಹುಟ್ಟಾಕಿರುವಂಥದ್ದು ಅವರ ಹೇಳಿಕೆಗಳು. ಈ ಸಂಬಂಧಪಟ್ಟಂತೆ ಅವರು ಮುಕ್ತವಾಗಿ ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೈಸೂರಿನಲ್ಲಿ ಅಧಿಕಾರಿಗಳ ವರ್ಗಾವಣೆ ಅಥವಾ ಅಧಿಕಾರಿಗಳ ಪೋಸ್ಟಿಂಗ್ ಸಂಬಂಧಪಟ್ಟಂತೆ ಕೋಟಿಗಟ್ಟಲೆ ದುಡ್ಡು ಲಂಚ ಅಂತ ಬಹಿರಂಗವಾಗಿ ನೀವು ಮಾತಾಡಿದ್ರಿ, ಏನು ಅದು ವಿಚಾರ?
ಅಲ್ಲ, ಇದು ಎಲ್ರಿಗೂ ಗೊತ್ತಿರೋ ವಿಚಾರ, ಇದೇನು ಗುಟ್ಟಾಗೇನು ಉಳಿದಿಲ್ಲ. ಒಬ್ಬ ಅಧಿಕಾರಿ ವರ್ಗವಾಗಿ ಬರಬೇಕು ಅಂತಂದರೆ ದುಡ್ಡಿಲ್ಲದೆ ಆಗಲ್ಲ.
ಹ್ಮ್
ಮತ್ತು ಆ ಕ್ಷೇತ್ರದ ಶಾಸಕನ ಪರ್ಮಿಷನ್ದೇ ಹೋಗ್ಲಿಕ್ಕೂ ಆಗಲ್ಲ.
ಹ್ಮ್
ಏಯ್ ಯಾರನ್ನ ಹೇಳಿ ಕೇಳಿ ಬಂದೆ ಇಲ್ಲಿ,
ಹ್ಮ್
ಎಲ್ಲ ಆಗಲ್ಲಪ್ಪ ನಡಿ ಅಂತಾನೆ. ಆವಾಗಿಲ್ಲ ಅಣ್ಣ ಹಿಂಗೆ ಹಿಂಗೇನೋ ಮಾಡಿ ಏನೋ ಕೊಡು. ಹಾಗಾಗಿ ಇವತ್ತೇನಾಗಿದೆ, ಶಾಸಕರು ಇವತ್ತು ಆಯಾ ಕ್ಷೇತ್ರದ ಸೇವಕರಾಗಿ ಉಳಿದಿಲ್ಲ ಅವರು.
ಹ್ಮ್
ಶಾಸಕರು ಆ ಕ್ಷೇತ್ರದ ಮಾಲೀಕರಾಗಿದ್ದಾರೆ.
ಹ್ಮ್
ನಾನು ಕೇಳಿದ ಹುಲ್ಲು ಕೂಡ ಅಲ್ಲಾಡಬಾರ್ದು ನನ್ನ ಕ್ಷೇತ್ರದಲ್ಲಿ.
ಯಾರು?
ಶಾಸಕರು
ಹ್ಮ್ ಎಲ್ಲ ಶಾಸಕರು ಅಥವಾ ನಿರ್ದಿಷ್ಟವಾಗಂತಾನೆ?
ಭಾಳ ಜನ ಶಾಸಕರಿರ್ತಾರೆ, ಭಾಳ ಜನ.
ಹ್ಮ್
ಅದರಲ್ಲೂ ಆಡಳಿತ ಪಕ್ಷದ ಶಾಸಕರಂತೂ ಆಗೋಯ್ತು.
ಹ್ಮ್ ಯತೀಂದ್ರ ವಿರುದ್ಧ ನೀವು ಗಂಭೀರ ಆರೋಪ ಮಾಡಿದ್ರಿ. ಯತೀಂದ್ರ ಅಲ್ಲಿ ಲಂಚ ತೆಗೆದುಕೊಳ್ತಾ ಇದ್ದಾರೆ, ಆ ಪೋಸ್ಟಿಂಗ್ ಸಂಬಂಧಪಟ್ಟ ಅವರೇ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ ಅಂತ, ನಿಜಾನಾ? ಅಂದರೆ ನೀವು ಸುಮ್ಮನೆ ವೇಗಾಗಿ ಹೇಳಿದ್ರ?
ಹೌದು, ಮೈಸೂರು ಮೈಸೂರಿನಲ್ಲಿ ಹೌದು, ಎಲ್ಲರಿಗೂ ಗೊತ್ತಿರೋ ವಿಚಾರ.
ಹ್ಮ್
ನಾನು ಹೇಳ್ತಾ ಇದ್ದೀನಿ, ಅವ್ರು ಹೇಳಲ್ಲ ಅಷ್ಟೇ.
ಹ್ಮ್
ಯತೀಂದ್ರ, ಇನ್ನು ಕೆಲವು ಎಮ್ ಎಲ್ ಎಗಳಿದ್ದಾರೆ, ಜಿಲ್ಲೆ ಎಮ್ ಎಲ್ ಎಗಳು, ಅವ್ರ ಸಾತ್ ಸಂಗಾತಿಗಳು, ಇವರೆಲ್ಲ ಇದೇ ಕೆಲಸ.
ಹ್ಞೂ
ಯಾರನ್ನ ಹಾಕಬೇಕು, ಯಾರನ್ನ ತೆಗಿಬೇಕು, ಯಾರನ್ನ ವರ್ಗ ಮಾಡಬೇಕು, ಯಾರಿಂದ ಎಷ್ಟು ಕಲೆಕ್ಷನ್ ಮಾಡ್ಕೋಬೇಕು, ಬೆಳಗ್ಗೆ ಇದೇ ಕೆಲಸ ಅವರು.
ಒಂದು ಪೋಸ್ಟಿಂಗ್ ಎಷ್ಟು ನಿಮ್ಮ ಪ್ರಕಾರ, ನಿಮಗೆ ಬಂದ ಮಾಹಿತಿ?
ಅಯ್ಯೋ ನೋಡಿ ಸರ್, ನಾನು ಮೊದಲಿಂದನೂ ಪ್ರತಿಪಾದನೆ ಮಾಡ್ತಾನಿದ್ದೀನಿ. ಏನು ನಾವು ನೀವು ಯಾರನ್ನಾದರೂ ಒಬ್ಬ ಇಂಜಿನಿಯರ್ ಹಾಕ್ಕೊಳ್ಳಿ, ದುಡ್ಡು ಇಸ್ಕೊಂಡು ಫಂಡ್ ಇಸ್ಕೊಂಡು, don't worry, ಅದಕ್ಕೇನು ತೊಂದರೆ ಇಲ್ಲ. ಬಟ್ ಇಲ್ಲಿ ರೆವಿನ್ಯೂ ಆ್ಯಂಡ್ ಪೊಲೀಸ್ ಡಿಪಾರ್ಟ್ಮೆಂಟು ನಮ್ಮ ಬದುಕಿನ ನೋಡ್ಕೊಳ್ಳುವಂಥದ್ದು.
ಪ್ರತಿದಿನ ಸಾರ್ವಜನಿಕರ ಜೊತೆ ಸಂಪರ್ಕ.
ಹೌದು, ನನ್ನ ಹಕ್ಕು. ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ನನ್ನ ಭೂಮಿದು, ನನ್ನ ಆರ್ ಟಿ ಸಿ, ನನ್ನ ಖಾತೆ, ಕಂದಾಯ, ಕಿರ್ದಿ, ಇದೆಲ್ಲ ಅದು ನೋಡ್ಕೊಳ್ಳುವಂಥದ್ದು. ಇನ್ನು ಪೊಲೀಸ್ ನನ್ನ ಮಾನ, ಪ್ರಾಣ, ಆಸ್ತಿ ಸಂರಕ್ಷಣೆ ಮಾಡೋದು. ಇವೆರಡೂ ಕೂಡ ಸರ್ಕಾರದ ಅಧಿಕಾರಿಗಳಾಗಬೇಕು ಹೊರತು ಎಮ್ ಎಲ್ ಎ ಅಧಿಕಾರಿಗಳಾಗಬಾರ್ದು.
ಹ್ಞೂ ಹ್ಞೂ
ಈಗೆಲ್ಲ ಎಮ್ ಎಲ್ ಎ ಅಧಿಕಾರಿಗಳು ಇವರು, ಸರ್ಕಾರದ ಅಧಿಕಾರಿ ಅಧಿಕಾರಿಗಳಾಗಿ ಉಳಿದಿಲ್ಲ. ಇಲ್ಲ, ಎಮ್ ಎಲ್ ಎ ಅವನೇ ಒಂದು ಗೌರ್ಮೆಂಟ್ ಆ ತಾಲೂಕಿಗೆ ಆ ಥರ ಇದೆ.
ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಮೊದಲಿಂದನೂ ಹೇಳ್ಕೊಂಬಂದಿದ್ದೀನಿ ನಾನು, ಇವತ್ತು ಅಷ್ಟೇ.
ಹ್ಞೂ
ಏಕೆಂದರೆ ಯಾಕೆ ಕೊಲೆ, ಸುಲಿಗೆ, ದರೋಡೆ, ರೇಪ್ ಇವೆಲ್ಲ ಯಾಕೆ ಹೆಚ್ಚಾಗ್ತಾ ಇದ್ದಾವೆ? ಪೊಲೀಸರು ಟ್ರಾನ್ಸ್ಫರ್ಸ್ಗೆ ಇಷ್ಟೊಂದು ಕೊಟ್ಟು ಬರಬೇಕು, ಎಲ್ಲಿ ತರಬೇಕು ಅವರು?
ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ನಾನು ಯಾವುದೂ ಕೂಡ ಹಸ್ತಕ್ಷೇಪ ಮಾಡೋದಿಲ್ಲ, ನಾನು ಎಮ್ ಎಲ್ ಸಿ ಅಷ್ಟೇ, ನನ್ನ ಯಾವುದು ಕೂಡ ನನ್ನ ಕ್ಷೇತ್ರದಲ್ಲಿ ನಾನು ಹಸ್ತಕ್ಷೇಪ ಮಾಡೋದಿಲ್ಲ, ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಇವೆಲ್ಲವೂ ಕೂಡ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ನಾವು ಸುಳ್ಳು ಹೇಳ್ತಿದ್ವಿ, ಅವ್ರು ಸುಳ್ಳು ಹೇಳ್ತಿದ್ದೀವರು, ಜನಕ್ಕೆ ಗೊತ್ತಿದೆ, ಸರ್ಕಾರದ ಅಧಿಕಾರಿ ನೌಕರರಿಗೂ ಗೊತ್ತಿದೆ.
ನಿಮ್ಮ ಪ್ರಕಾರ ಒಂದು ಪೋಸ್ಟಿಂಗ್ ಎಷ್ಟಿಗೆ ಆಗ್ತಾ ಇದೆ ಅಂತ?
ಅಯ್ಯೋ, ಅದು ಹೇಳೋಕ್ಕಾಗಲ್ಲ ಬಿಡಿ. ಈಗ ನೀವು ಬ್ಯಾಂಗ್ಳೂರಿನಲ್ಲಿ ಭಾಳ ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಎರಡು ಎರಡೂವರೆ ಕೋಟಿ ಆಗುತ್ತೆ ಡಿ ಸಿ ಪಿಗೆ.
ಹ್ಞೂ
ಹ್ಞೂ it's a known fact.
ಸುಮಾರು ಜನ ಅಧಿಕಾರಿ ನಿಮಗೆ ಹೇಳಿದ್ದಾರೆ.
ನಮ್ಮ ಹತ್ರನೇ ಬರ್ತಾರಲ್ಲ ಸರ್, ಏನು ಸರ್ ಇದು, ಏನು ಸರ್ ಇದು, ಹೆಂಗೆ ಸರ್ ಕೆಲಸ ಮಾಡೋದು ನಾವು ಅಂತ. ಸಿದ್ದರಾಮಯ್ಯ ಸಿದ್ದರಾಮಯ್ಯನಾಗಿ ಉಳಿದಿಲ್ಲ,
ಹ್ಞೂ
ಸಿದ್ದರಾಮಯ್ಯ ಸಮಾಜವಾದಿಯಾಗಿ ಉಳಿದಿಲ್ಲ.
ಹ್ಞೂ
ಸಿದ್ದರಾಮಯ್ಯ ಬೇಕಾಬಿಟ್ಟಿ ಬಿಟ್ಬಿಟ್ಟಿದ್ದಾರೆ ಅತ್ತ ಕಡೆ, ಹೋರಿ ಹಂಗಾರು ಮಾಡ್ಕೊಂಡು ಹೋರಿ ಅತ್ತ ಕಡೆ.
ಹ್ಞೂ
ಸಿದ್ದರಾಮಯ್ಯ ಕಾಂಗ್ರೆಸ್ ಬಾಗ್ಲಾಕ್ಸಿ ಹೋಗ್ತಾನೆ. ಅವೇನು ಕಾಂಗ್ರೆಸ್ ಕಟ್ಟಿದಾನ ಸಿದ್ದರಾಮಯ್ಯ? ಯಾರೋ ಪುಣ್ಯಾತ್ಮರು ಕಾಂಗ್ರೆಸ್ ಕಟ್ಟಿದ್ರು, ಯಾರೋ ಪುಣ್ಯಾತ್ಮರು ನಮ್ಮಂಥವ್ರು ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಬಂದರು, ವಿರೋಧ ಪಕ್ಷದ ನಾಯಕರನ್ನೂ ಮಾಡಿದ್ರು, ಮುಖ್ಯಮಂತ್ರಿನೂ ಮಾಡಿದ್ರು ಎರಡು ಬಾರಿ.
ಎರಡು ಬಾರಿ.
ಕಾಂಗ್ರೆಸ್ ಇದ್ರೆಷ್ಟು ಹೋದ್ರೆಷ್ಟು ಅವನಿಗೆ.
ಅದು ಯಾವ ಕಮಿಟ್ಮೆಂಟು ಅವನಲ್ಲಿಲ್ಲ. ಅದಿಲ್ಲ.
ಓಕೆ, ಎರಡು ಬಾರಿ ಸಿದ್ದರಾಮಯ್ಯರು ಆಗಿರುವಂಥದ್ದು ಪಕ್ಷಕ್ಕೆ ಅಷ್ಟೊಂದು ಅನಿವಾರ್ಯ ಇಲ್ಲ ಅಂದಿದ್ರೆ ಅಥವಾ ಅವರ ನಾಯಕತ್ವ ಗಟ್ಟಿಯಾಗಿ ಇಲ್ಲ ಅಂದಿದ್ರೆ, ಮಾಸ್ ಲೀಡರ್ ಆಗಿಲ್ಲ ಅಂದಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ಅವರು ಎರಡು ಬಾರಿ ಸಿ ಎಂ ಅನ್ನು ಮಾಡ್ತಾ ಇದ್ರ?
ಅಲ್ಲ, ಕಾಂಗ್ರೆಸ್ ಕಾಂಗ್ರೆಸ್ ಹೈ ಕಾಂಗ್ರೆಸ್ ಹೈಕಮಾಂಡು ವೀಕ್ ಆಗಿದೆಯಲ್ಲ.
ಯಾಕೆ ನಿಮ್ಮ ಕಾಂಗ್ರೆಸ್ನ ಒಳವರೆಗೂ ಸಾಕಷ್ಟು ಅನು ಅನುಭವ ಇರುವಂಥದ್ದು. ಹ್ಞೂ
ಕಾಂಗ್ರೆಸ್ ಹೈಕಮಾಂಡನ್ನು ಕೂಡ ಹಾಗೆ ಮೊದಲಿನಷ್ಟು ಅದು
ಸ್ಟ್ರಾಂಗ್ ಇಲ್ಲ ಅಂತನಾ?
ಆಮೇಲೆ ಆವಾಗ ಇಂದಿರಾ ಗಾಂಧಿ ನೆಹರು ಕಾಲನೇ ಬೇರೆ, ಶಾಸ್ತ್ರಿಗಳು, ನರಸಿಂಹರಾಯರು, ರಾಜೀವ್ ಗಾಂಧಿ ಆ ಕಾಲಗಳೇ ಬೇರೆ. ಇವಾಗ ಎಲ್ಲಿ ಇವಾಗ ಎಲ್ಲಿ ಕೇಂದ್ರ ಸರ್ಕಾರವೂ ಇಲ್ಲ ನಮ್ಮದು, ರಾಜ್ಯ ಸರ್ಕಾರಗಳೂ ಇಲ್ಲ. ಇದೆಲ್ಲೋ ಇದೊಂದು ಸರ್ಕಾರ ಇದೆ ಇಲ್ಲಿ. ಅದಕ್ಕೇನಪ್ಪ ಕೇಂದ್ರದವರು ಹೆದರ್ತಾರೆ, ಅಯ್ಯೋ ನಮ್ಗೆ ಯಾಕಪ್ಪ ಹೋಗ್ಬಿಟ್ಟಿತ್ತು.
ನಿಮ್ಮ ಪ್ರಕಾರ ಇದು ಐದು ವರ್ಷ ಅಂದರೆ ಇನ್ನು ಉಳಿದಿರೋ ಒಂದು ಎರಡೂವರೆ ವರ್ಷ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರಾ, ಸಿ ಎಂ ಆಗಿರ್ತಾರಾ?
ನಾವು ಅದು ಅವ್ರ ಪಾರ್ಟಿ ಬಿಟ್ಟಂಥ ವಿಚಾರ.
ಹ್ಞೂ ಯಾಕಂದರೆ ಸಿದ್ದರಾಮಯ್ಯವರು ನೀವು ಹತ್ರದಿಂದ ಬಲ್ಲವರಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜೊತೆಲಿದ್ದಂಥದ್ದು ಮತ್ತು ಜೊತೆಯಲ್ಲಿ ಹೋರಾಟ ಮಾಡಿದಂಥವರು ಎರಡೂವರೆ ವರ್ಷ ನಂತರ ಅಧಿಕಾರ ಬಿಟ್ಕೊಡ್ಬೇಕು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಿಮ್ಗೇನಿಸುತ್ತೆ?
ಅಲ್ಲ, ಸಿದ್ದರಾಮಯ್ಯಗೆ ಏನಂದರೆ ಒಂಥರ ಬಂಡೆದ್ದು ಬಿಟ್ಟಿದ್ದಾರೆ ಅಂತಲ್ಲ ಆ ಥರ. ಹಾಗಾಗಿ ಅದು ಒಳ್ಳೆಯದು ಅಲ್ಲ. Because ಏನೇ ಆಗಲಿ ಇವತ್ತು ಡಿ ಕೆ ಶಿವಕುಮಾರ್ ಪಾತ್ರನೂ ಕೂಡ ಇದೆ. ನೂರ ಮೂವತ್ತಾರು ಜನ ಗೆದ್ದು ಬಹುಮತದ ಪಕ್ಷ ಸರ್ಕಾರ ರಚನೆ ಮಾಡಬೇಕಂತಂದರೆ ಅದರಲ್ಲಿ ಶಿವಕುಮಾರ್ ಪಾತ್ರನೂ ಇದೆ. ಯಾಕೆ ಅವನು ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ಭಾಳ ವರ್ಷಗಳಿಂದ ಕಾಂಗ್ರೆಸ್ಸನ್ನು ದುಡಿದಿರುವಂಥ ವ್ಯಕ್ತಿ ಮತ್ತು ಒಕ್ಕಲಿಗ ಸಮಾಜನೂ ಕೂಡ ಈ ಸರ್ತಿ ಓಟ್ ಹಾಕಿದ್ದಾರೆ, ಏನಾದ್ರು ಆಗ್ತಾನೆ ಡಿ ಕೆ ಶಿವಕುಮಾರ. ಸೊ ನೀವೆಲ್ಲ ಇವೆಲ್ಲ ಏನೂ ಇಲ್ಲ, ನಾನೇ ನಾನೇ ಅಂತಂದ್ರೆ ಹೇಗೆ?
ಶಾಸಕರ ಬಲದಿಂದ ಮಾತ್ರ ಸಿದ್ದರಾ ಸಿ ಎಂ ಆಗೋಕ್ಕೆ ಸಾಧ್ಯ. ಹೈಕಮಾಂಡ್ನ ಆಶೀರ್ವಾದದ ಜೊತೆಗೆ ಶಾಸಕರ ಬಲ ಇರಬೇಕು, ಶಾಸಕರ ಬಲ ಇದ್ದರೆ ಮಾತ್ರ ಸಿ ಎಂ ಆಯ್ಕೆ ಮಾಡುವಂಥದ್ದು ಅಂತ ಓಪನ್ ಆಗಿ ಸಿದ್ದರಾಮಯ್ಯ ಹೇಳಿದ್ದಾರೆ. ನಿಮ್ಗೇನಿಸುತ್ತೆ?
ಈಗ ಹಾಗಿಲ್ಲ ಅದು. ಯಾಕೆಂದರೆ ಹಿಂದೆಲ್ಲ ನೀವು ವೀರಪ್ಪ ಮೊಯ್ಲಿಯವರು
ಬಂಗಾರಪ್ಪ ಅವರು
ಅವರು ಮುಖ್ಯಮಂತ್ರಿ ಆಗಬೇಕಂದ್ರೆ ಏನು ಹುಡುಗಾಟ ಬೇಕಾದ್ರೆ ಇಡೀ ಇಡೀ ಸಮಾಜಕ್ಕೆ ಒಬ್ಬರೇ ಅವರು ಎಮ್ ಎಲ್ ಎ.
ಹೌದು,
ಹಾಂ, ಅವತ್ತಿನ ದಿವಸ ಹೀಗೆ ಆಯಿತು, ಬಂದರು, ಎಸ್ ಡಿಕ್ಲೇರ್ ಮಾಡಿದ್ರು. ನವಲ್ ಕಿಶೋರ್ ಶರ್ಮಾ ಅಂತ A I C C general secretary C L P meeting ಕರೆದ್ರು, ಬಂದರು, what is Congress ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಆಮೇಲೆ ಹೇಳಿದ್ರು, yes, here is a letter sent by the premier of this nation and A I C C president Mister Narasimha Rao, shall I open this? Yes yes ಅಂದರು. ತೆಗೆದ್ರು ಜೋಬಿಂದ, ಜುಬ್ಬು ಜೋಬಿಂದ ತೋರಿಸಿದ್ರು cover. This is the cover sent by Narasimha Rao, shall I open this?
ಆಯಿತು, ಓಪನ್ ಮಾಡಿದ್ರು. ಓಪನ್ ಮಾಡಾದ್ಮೇಲೆ ಏನಾಯಿತು? Yes, shall I read it out? Yes yes ಅನ್ನು. Veerappa Moily is the C L P leader, ಅಷ್ಟೇ, ಒಂದೇ ಸಾಲು. ಎಸ್ ಎಸ್ ಚಪ್ಪಾಳೆ ಹೊಡೆದ್ರು, ಹೋದರು.
ಹಿಂದಿನ ಹಲವು ಉದಾಹರಣೆಗಳನ್ನು ನೀವು ನೋಡಿದ್ದೀರಾ, ನೀವು ಸಾಕ್ಷಿಯಾಗಿದ್ದೀರಾ. ಲೆಟರ್ ಸಂಸ್ಕೃತಿ ಆಗ ಇತ್ತು, ಈಗ ಹೈಕಮಾಂಡ್ ಪರಿಸ್ಥಿತಿ ನೋಡಿದ್ರೆ ಲೆಟರ್ ಸಂಸ್ಕೃತಿ ಇದೆಯಾ?
ಲೆಟರ್ ಸಂಸ್ಕೃತಿ ಇಲ್ಲ ಅಂತ ಅಂದಿದ್ರೆ ವೀರಪ್ಪ ಮೊಯ್ಲಿ ಅಂತ ಒಬ್ಬ ಪಾಪ ಪ್ರಜ್ಞೆ ಉಳ್ಳಂಥ ಜನಾಂಗದವನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಆಗ್ತಾ ಇತ್ತ?
ಬಟ್ ಆಗ ಹೈಕಮಾಂಡ್ಗೂ ಈಗ ಹೈಕಮಾಂಡ್ ವ್ಯತ್ಯಾಸ ಇಲ್ವಾ? ಹೈಕಮಾಂಡ್ ಸ್ಟ್ರಾಂಗ್ ಇಲ್ವಾ?
ಏನೇ High command high command.
ಹ್ಞೂ
ಈಗ ಹೈಕಮಾಂಡ್ ಹೌದು ನಾವು ಇಂಥವ್ರು ಸಾರಿದ್ದೀವಿ ಇಂಥವ್ರು ಅಂತಂದರೆ ಅದ್ಯಾರು ಅದ್ರ ವಿರುದ್ಧ ಹೋಗೋರು ನೋಡ್ತೀವಿ. ಕಾಂಗ್ರೆಸ್ ಬಿಟ್ಟು ಬದುಕ್ತೀನಿ ಏನು ಬರಲಿ ಈಚೆಗೆ.
ಸಿದ್ರ ಹ್ಞೂ
ಸಿದ್ದರಾಮಯ್ಯ ಮುಗ್ದಿದೆಯಲ್ರಿ, ಎರಡು ಸಾರಿ ಸಿ ಎಮ್ ಆಯ್ತಲ್ಲ, ಮಗನೂ ಎಮ್ ಎಲ್ ಸಿ ಆದ್ನಲ್ಲ, ಇನ್ನು ಮೊಮ್ಮಗನೊಬ್ಬನ ಹಿಡ್ಕೊಂಡು ಓಡಾಡ್ತಾ ಇದ್ದಾನೆ, ಅವನು ಎಲ್ಲ ಒಂದು ಕಡೆ ಫಿಕ್ಸ್ ಮಾಡ್ತಾನೆ ಈಗ.
ಹ್ಞೂ ಹ್ಞೂ ಹೌದು.
ಆಯ್ತು, ಇನ್ನೇನು ಬೇಕು? ಕಾಂಗ್ರೆಸ್ಸಿನಿಂದ ಎಲ್ಲ ಬಳುವಳಿ ಊಟ ಎಲ್ಲ ಸಿಕ್ಕಿದೆಯಲ್ಲಪ್ಪ ನಿನಗೆ, ಇನ್ನೇನು ಬೇಕು?
ಹೈಕಮಾಂಡ್ ಆ ರೀತಿ ನಿರ್ಧಾರವನ್ನು ಕೈಗೊಂಡ್ರೆ ಸಿದ್ದರಾಮಯ್ಯವರು ತುಂಬ ಸುಲಭವಾಗಿ ಆವತ್ತು ಹೈಕಮಾಂಡ್ ನಿರ್ಧಾರ ಕೈಗೊಂಡಿದೆ, ನಾನು ಎರಡೂವರೆ ವರ್ಷ ಅಧಿಕಾರ ಅಂದರೆ ಅಧಿಕಾರ ಹಸ್ತಾಂತರ ಸಂಬಂಧಪಟ್ಟ ನಮ್ಗೆ ಅದು ನಿರ್ಧಾರ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಒಪ್ಪಂದ ಆಗಿದೆಯೋ ಗೊತ್ತಿಲ್ಲ, ಆ ರೀತಿ ನಿರ್ಧಾರವನ್ನು ಕೈಗೊಂಡ್ರೆ ಸಿದ್ದರಾಮಯ್ಯ ತುಂಬ ಸುಲಭ ಬಿಟ್ಕೊಡುವಂಥ ವ್ಯಕ್ತಿ ಅಂತ ಅನ್ಸುತ್ತೆ ತಮಗೆ?
ಬಿಟ್ಕೊಡ್ಲೇಬೇಕಾಗುತ್ತೆ, ಬಿಟ್ಲೇಬೇಕು. ಹ್ಞೂ
ಸಿದ್ದರಾಮಯ್ಯ ಜೊತೆ ಸುಮಾರು ನೂರು ಜನ ಎಮ್ ಎಲ್ ಎಗಳು ಹೆಚ್ಚಿದ್ದಾರೆ ಅಂತ, ಸಿದ್ದರಾಮಯ್ಯ ಜೊತೆ ನೂರಕ್ಕೆ ಹೆಚ್ಚು ಎಮ್ ಎಲ್ ಎಗಳಿದ್ದಾರೆ ಅಂತ,
ಯಾ ಹಾಂ
ಸಿದ್ದರಾಮಯ್ಯ ಜೊತೆ ನೂರಕ್ಕೆ ಹೆಚ್ಚು ಎಮ್ ಎಲ್ ಎಗಳಿದ್ದಾರೆ ಅಂತ
ನೂರು ಜನಕ್ಕೆ
ಹ್ಞೂ ಅಂತ ಆ ರೀತಿ ಹೇಳ್ತಾ ಇರುವಂಥದ್ದು
ಅವೆಲ್ಲ ಸುಮ್ಮನೆ ರೀ ಅಂಥದ್ದಿಲ್ಲ.
ಅಂತಂದ್ರೆ. ಓಕೆ,
ಇಲ್ಲಿ ಯಾರ ಜೊತೆ ಯಾರಿದ್ದಾರೆ ಪ್ರಶ್ನೆ ಇಲ್ಲ. ಇಲ್ಲಿ ಹೈಕಮಾಂಡ್ ತೀರ್ಮಾನ ಏನೋ ಅದೇ. ಇಲ್ಲ, ಅವನಿಗೂ ಜಾಗ ಬೇಕೀಗ. ವಂಶಾವಳಿ ಸರ್ಕಾರಗಳು ಅಂತಿದ್ದಲ್ಲ ಸಿದ್ದರಾಮಯ್ಯ, ಈಗೇನು ಹೇಳ್ತೀಯಪ್ಪ? ವಂಶಾವಳಿ ಅಧಿಕಾರ ಎಷ್ಟು ಸರಿ ಭಾಷಣ ಮಾಡಿದ್ದೀಯ ನೀನು ಇದನ್ನೇ?
ಕುಟುಂಬ ರಾಜಕಾರಣ, ಕುಟುಂಬ
ಆ ಕುಟುಂಬ ರಾಜಕಾರಣ. ದೇವೇಗೌಡರು ಎಷ್ಟು ಸರಿ ಟೀಕೆ ಮಾಡಿದ್ದೀಯ ನೀನು ಕುಟುಂಬ ರಾಜಕಾರಣ? ನಿಂದೇನೀಗ ಅದೇ ತಾನೇ ಹೇಳೋ ಸ್ವಲ್ಪ.
ಬಟ್ ಆ ಆಲೋಚನೆ ಬಂದಿದೆ ಅವ್ರ ಆಪ್ತರ ಬಳಗದಲ್ಲಿ ಒಂದು ಚರ್ಚೆ ಆಗ್ತಾವೆ ಸರ್. ಆಪ್ತ ಬಳಗದಲ್ಲಿ ಈ ರೀತಿ ಒಂದು ನಿರ್ಧಾರ ಕೈಗೊಂಡ್ರೆ, ಯಾಕಂದ್ರೆ ಜೆ ಡಿ ಎಸ್ಸು ಕೂಡ ಹತ್ತು ಹತ್ತೊಂಬತ್ತು ಇಪ್ಪತ್ತು ಸೀಟ್ ತೆಗೆದುಕೊಳ್ಳುತ್ತೆ ಅಂತ ಆ ರೀ ಅವ್ರ ಆಪ್ತರು ಆ ರೀತಿ ಯೋಚನೆ ಮಾಡಿದ್ದಾರೆ ಅನ್ನುವಂಥದ್ದು.
ಆಪ್ತರು ಯೋಚನೆ ಮಾಡ್ತಾರೆ.
ಹ್ಞೂ ನಿಮಗೆ ಬಂದ ಮಾಹಿತಿ ಏನು ಸರ್?
ಆ ಆಪ್ತ ಆಪ್ತರಿಗೆ ಇನ್ಯಾವ ಶಕ್ತಿನೂ ಇಲ್ಲ ಅವ್ರಿಗೂ.
ನಿಮಗೆ ಬಂದ ಹ್ಞೂ
ಅವ್ರಿಗೆ ಯಾವ್ದಾದ್ರು ಒಂದು ನ್ಯಾಯ ನೆರಳು ಬೇಕಷ್ಟೇ.
ಹ್ಞೂ
ಯಾರು ಸಿದ್ದರಾಮಯ್ಯನೇ ಹಿಡ್ಕೊಂಡು ಹೋಗೋಣ ಆತಗೆ
ಹ್ಞೂ ಬೇರೆ ಪಕ್ಷ ಕಟ್ಟೋಣ ಅಂತ.
ಸಾಧ್ಯ ಇಲ್ಲದಿರೋ ಕೆಲಸ ಅದು.
ಓಕೆ, ಆ ರೀತಿ ಯೋಚನೆ ಮಾಡಿದ್ರೆ ಆಪ್ತರು ನಿಮ್ಮ ಕಿವಿಗೆ ಬಿದ್ದಿದೆಯಾ?
ಇದು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಅವ್ರು ಬೇರೆ ಪಕ್ಷನ ಕಟ್ಕೊಂಡು ಹೋಗೋಣ ಅಂತ.
ಏನಂತ ಮಾಡ್ತಾ ಇದ್ದಾರೆ ಸರ್?
ಹ್ಞೂ ಬಟ್ ಅದಾಗದೇ ಇರೋ ವಿಚಾರ.
ಓಕೆ, ಅಂದರೆ ಸಿದ್ದರಾಮಯ್ಯ ಆಪ್ತರು ಬೇರೆ ಪಕ್ಷ ಕಟ್ಬಿಟ್ಟು ಹೋಗೋಣ, ಒಂದು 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 ಪ್ರಯತ್ನ ಪಡೋಣ ಅಂತ ಅದನ್ನು ಸಿದ್ದರಾಮಯ್ಯ ಕಿವಿಗೆ ಹಾಕಿದ್ದಾರೆ ಅವರು.
ಎಲ್ಲ ಚರ್ಚೆಗಳೆಲ್ಲ ಆಗಿದ್ದಾವೆ.
ಓ,
ಹ್ಞೂ
ಏನು ಚರ್ಚೆ ಆಗಿದೆ ಸರ್ ನಿಮಗೆ ಬಂದ ಮಾಹಿತಿ ಪ್ರಕಾರ? ನಿಮಗೆ ಬಂದ ಮಾಹಿತಿ ಪ್ರಕಾರ ಏನು ಚರ್ಚೆ ಆಗಿದೆ ಸರ್?
ಹ್ಞೂ ಅದೇ, ಒಂದು ವೇಳೆ ಕಾಂಗ್ರೆಸ್ಸು ನಮಗೆ ಐದು ವರ್ಷ ತುಂಬಿಸ್ಲಿಲ್ಲ ಅಂದರೆ ನಾವೇ ಒಂದು ಪಕ್ಷ ಮಾಡೋಣ, ಹೋಗೋಣ. ಚೆನ್ನಾಗಿ ಮಾಡಿಟ್ಕೊಂಡಿದ್ದಾರೆ.
ಹ್ಞೂ ಹೋದ್ರೆ ಆ ರೀತಿ ಎಷ್ಟು ಜನ ಸಚಿವರು ಶಾಸಕರು ಹೋಗ್ಬೋದು ನಿಮ್ಮ ಪ್ರಕಾರ ಸರ್? ನಿಮ್ಮ ಪ್ರಕಾರ?
ಅದನ್ನು ಹೇಳಲಿಕ್ಕೆ ಬರಲ್ಲ.
ಹ್ಞೂ ಒಂದು ಹೊಸ ಪಕ್ಷ ಕಟ್ಟುವ ಸಂಬಂಧಪಟ್ಟ ಆಲೋಚನೆ, ಚಿಂತನೆ ನಿಮಗೆ ಹೇಗೆ ಕಿವಿಗೆ ಬಿತ್ತು ಸರ್ ಅದು?
ಅಯ್ಯೋ, ಈ ರಾಜಕೀಯ ರಂಗದಲ್ಲಿ ಮಾತುಗಳು, ಚರ್ಚೆಗಳು, ಕಿವಿ ಮಾತು, ಹೊಸ ಮಾತು, ಆ ಮಾ
ಯಾಕೆ ನಿಮ್ಗೆ ಎಲ್ಲರೂ ಕೂಡ ಎಲ್ಲ ಎಲ್ ಆತ್ಮೀಯರು ಎಲ್ಲರೂ ಕೂಡ ಇರುವಂಥದ್ದು.
ನಮಗೆ ನನಗೆ ಎಲ್ಲ ಪಾರ್ಟಿಯವರು ಸ್ನೇಹಿತರೆ. ನಾನು ಎಲ್ಲ ಪಾರ್ಟಿಲೂ ಇದ್ದವನೇ ನಾನು.
ಓಕೆ. ಹ್ಞೂ
ಹ್ಞೂ
ಒಂದು ವೇಳೆ ಆ ರೀತಿ ತೀರ್ಮಾನ ಏನಾದರೂ ಕೂಡ ಆದರೆ ಒಂದು ಪ್ರಯತ್ನ ಪಡುವ ಪಡೋಣ ಅನ್ನೋ ಒಂದು ಚರ್ಚೆ ಆಗಿದೆ ನಿಮ್ಮ ಕಿವಿಗೆ ಬಿದ್ದ ಪ್ರಕಾರ.
ಹೌದು,
ಇದು ಭಾಳ interesting ವಿಚಾರ ಇದು
ವೆರಿ interesting.
<laughs> ಸರ್. ಇದರ ಜೊತೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಮೂವತ್ತ ಮೂರು ಮಾರ್ಕ್ಸ್ ತಗ್ ಕೊಟ್ಟಿರೋ ಪಾಸಿಗೆ, ಅಂದರೆ ಇಪ್ಪತ್ತು ಮಾರ್ಕ್ಸ್ ಇಂಟರ್ನಲ್ಲು ಹದಿಮೂರು ಮಾರ್ಕ್ಸ್ ಕೊಟ್ಟಿರುವಂಥದ್ದು ಏನು ಸರ್? ಯಾಕಂದರೆ ಶಿಕ್ಷಣ ಸಚಿವರಾಗಿ ನೀವು ಒಂದಷ್ಟು ಕ್ರಾಂತಿಕಾರಿ ನಿರ್ಧಾರಗಳನ್ನು ತೆಗೆದುಕೊಂಡಿದ್ರಿ, ಈ ವಿಚಾರ ಏನನ್ಸುತ್ತೆ?
ಇದು ಒಂದು ಮೂರ್ಖ ಸರ್ಕಾರದ ಮೂರ್ಖ ನಿರ್ಧಾರ ಇದು. ಅಲ್ಲ ರೀ, ಶಿಕ್ಷಣ ಮತ್ತು ಆರೋಗ್ಯ ಭಾಳ, ಅಕ್ಷರ ಮತ್ತು ಆರೋಗ್ಯ. ಅಲ್ಲಪ್ಪ, ನೀನು ಮೂವತ್ತ್ಮೂರು ಪರ್ಸೆಂಟು ಮೂವತ್ತು ಪರ್ಸೆಂಟು ಅಂದರೆ ಇವತ್ತು ಸರ್ಕಾರಿ ಕೆಲಸಕ್ಕೋ ಬೇರೆ ಪ್ರೈವೇಟ್ ಕೆಲಸಕ್ಕೋ ಹೋಗ್ಬೇಕಾದ್ರೆ ನಿನಗೆ ಐವತ್ತು ಪರ್ಸೆಂಟ್ ಕನಿಷ್ಠ ಇರಬೇಕು.
ಹ್ಞೂ
ಅವ್ನು ಕೇಳ್ತಾನೆ ಅರ್ಜಿಗೆ, ಕನಿಷ್ಠ ಐವತ್ತು ಪರ್ಸೆಂಟ್ ಇರುವವರು ಮಾತ್ರ ಅರ್ಜಿ ಹಾಕಬಹುದು ಅಂತ.
ಹ್ಞೂ ಹ್ಞೂ
ಇವನೇನಾಗ್ತಾನೆ ಮೂವತ್ತ್ಮೂರು ಪರ್ಸೆಂಟ್ನವನು?
ಹ್ಞೂ
ಇದ್ಯಾವುದು ಕನಿಷ್ಠ ಯೋಚನೆಗಳು ಇಲ್ದೇನೆ ಆ ಹುಡುಗರ ಉತ್ಸಾಹನೂ ಕುಗ್ಗಿಸ್ತಾ ಇದ್ದಾರೆ, ಪೋಷಕರ ಉತ್ಸಾಹನೂ ಕುಗ್ತಾ ಇದ್ದಾರೆ, ಅವರ ಭವಿಷ್ಯವನ್ನು ಕೂಡ ಹಾಳು ಮಾಡ್ತಾ ಇದೆ ಸರ್ಕಾರ.
ಹ್ಞೂ
ಅದಕ್ಕೆ ಒಂಥರ
ಮಧು ಬಂಗಾರಪ್ಪ ಅವರಿಗೆ ಈ ಒಂದು ಆಲೋಚನೆ ಅಂದರೆ ಒಂದು ಚರ್ಚೆ ಮಾಡಬೇಕು, ಅದರ ತಜ್ಞರ ಜೊತೆ ಚರ್ಚೆ ಮಾಡಬೇಕು, ಅಥವಾ ತಮ್ಮಂಥ ಅವ್ರ ಜೊತೆ ಚರ್ಚೆ ಮಾಡಬೇಕಂದ್ರೆ ಶಿಕ್ಷಣ ಸಚಿವರ ಆಗಿದ್ದ ಒಂದು ಚರ್ಚೆ ಮಾಡಬೇಕು ಮಾಡ್ಬೇಕಂತ.
ಏ ಇಲ್ಲ ಇಲ್ಲ, ಅವ್ರು ಯಾರ ಜೊತೆ ಚರ್ಚೆ ಮಾಡಬೇಕಾಗಿಲ್ಲ, ಎಲ್ಲ ಸಿದ್ದರಾಮಯ್ಯನ ಆದೇಶಗಳು.
ಸೊ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಒಂದು ಮಾತನ್ನು ಹೇಳಿದ್ರು. ಅಂದರೆ ಬಿ ಜೆ ಪಿಯ ನಾಯಕರು ಬಿ ಉಪಮುಖ್ಯಮಂತ್ರಿ ಆಗೋಕ್ಕೆ ಆಫರ್ ಕೊಟ್ಟಿದ್ರು, ನಾನು ಹೋಗಲಿಲ್ಲ, ಪಕ್ಷ ನಿಷ್ಠೆಗೋಸ್ಕರ ನಾನು ಜೈಲಿಗೆ ಹೋದೆ ಅಂತ.
ಅದು ಅದು ಅವ್ರನ್ನೇ ಕೇಳಿ ಏನು ಅಂತ ನಾವು
ಯಾಕೆ ನೀವು ಡಿ ಕೆ ಶಿವಕುಮಾರ್ ಇತ್ತೀಚೆಗೆ ಭೇಟಿ ಮಾಡಿದ್ರಿ?
ಇಲ್ಲ, ನೀವು ಭೇಟಿ ಮಾಡ್ತಾನೆ ಇರ್ತೀವಿ, ಅದು ಬೇರೆ ವಿಚಾರ.
ಹ್ಞೂ
ಬಟ್ ಇದ್ರೆ ಇದಕ್ಕೆ ಸಂಬಂಧ ಇಲ್ಲ.
Okay, D K Shivakumar C M ಆಗುವ ಸಂಬಂಧಪಟ್ಟಂತೆ ತಮ್ಮ ನಿರ್ಧಾರ ಏನು, ಅಂದರೆ ನಿರ್ಧಾರ ಅನ್ನೋಕ್ಕಿಂತ ತಮ್ಮ ಒಂದು ಅಭಿಪ್ರಾಯ ಏನು ಸರ್?
ಅದು ಆಗಬೇಕು, ಯಾಕೆ ಯಾಕಾಗಬಾರ್ದು ಯಾಕಾಗಬಾರ್ದು? ಹ್ಞೂ
ಎರಡೂವರೆ ವರ್ಷ ನಂತರ ಬಿಟ್ಕೊಡ್ಬೇಕಂತ ಒಪ್ಪಂದ ಆಗಿದೆ ಅಂತ ಅನ್ಸುತ್ತಾ ತಮಗೆ?
ಆಗಿದೆ, ಎಲ್ಲರಿಗೂ ಗೊತ್ತಿರೋ ವಿಚಾರ ಅದು.
ಓ, ಒಪ್ಪಂದ ಆಗಿರುವಂಥದ್ದು. ಓಕೆ. ಆರ್ ಎಸ್ ಎಸ್ನ ನಿಷೇಧ ಸಂಬಂಧಪಟ್ಟಂತೆ, ಅಂದರೆ ಆರ್ ಎಸ್ ಎಸ್ ನಿಷೇಧ ಅಲ್ಲ, ಆರ್ ಎಸ್ ಎಸ್ನ ಕಾರ್ಯಕ್ರಮಗಳನ್ನು ಸರ್ಕಾರಿ ಜಾಗದಲ್ಲಿ ನಿಯಂತ್ರಣ ಮಾಡಬೇಕು ಅನ್ನೋ ಬಗ್ಗೆ ಸರ್ಕಾರ ತೀರ್ಮಾನ ಕೈಗೊಂಡಿರುವಂಥದ್ದು, ಅದು ಸಿದ್ದರಾಮಯ್ಯ ಅವರು ಕೂಡ ಘೋಷಣೆ ಮಾಡಿದ್ದಾರೆ. ಅಗತ್ಯತೆ ಇತ್ತನ್ಸುತ್ತಾ?
ಈಗ ಜಾಗ ಇರ್ತದೆ, ರಸ್ತೆಗಳು, ಇಲ್ಲಿ ಫೀಲ್ಡ್ ಇರ್ತದೆ, ಆ ಹುಡುಗರು ಚೆಂಡೋ ದಾಂಡೋ ಕ್ರಿಕೆಟೋ ಏನೋ ಅದೇ ಥರ ಅಲ್ಲಿ ಹೋಗಿ ಒಬ್ಬ ವ್ಯಾಯಾಮ ಮಾಡ್ತಾನೆ, ಏನು ತಪ್ಪದು?
ಹ್ಞೂ ಹ್ಞೂ
ಅದೇನು ಮನೆ ಕಟ್ತಾನೆ ಅವನು? ನೀನು ಯಾವ್ದಾದ್ರು ಸರ್ಕಾರಿ ಬಿಲ್ಡಿಂಗ್ ಬರೋ ತನಕ ಮಾಡ್ಕೋತವೆ, ಅದನ್ಯಾಕೆ ರಿಸ್ಟ್ರಿಕ್ಟ್ ಮಾಡ್ತೀರ ನೀವು?
ಹ್ಞೂ
ಮಾಡೋ ಕೆಲಸ ಬೇಕಾದಷ್ಟು ಸರ್ಕಾರಕ್ಕೆ, ಅದು ಬಿಟ್ಬಿಟ್ಟು ಇದು ಯಾವ್ಯಾವ್ದು ಹಚ್ಕೊಂಡು ಜನರ ಮನಸ್ಸು ಆ ಕಡೆ ತಿರುಗಿಸಿ ನೀನು ಅಭಿವೃದ್ಧಿ ಹೀನ, ಅಭಿವೃದ್ಧಿ ಶೂನ್ಯ ಸರ್ಕಾರ ಇದು.
ಅನುದಾನ ಏನು ಯಾವುದು ಬಿಡುಗಡೆ ಆಗ್ತಾ ಇಲ್ಲ,
ಯಾವುದಕ್ಕೂ ಬಿಡುಗಡೆ ಆಗ್ತದೆ.
Okay sir.
ಹೆಂಗಸ್ರಿಗೆ ಮಾತ್ರ ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ ಅಷ್ಟೆ.
ನಿಮ್ಮ ಒಂದು ಒಂದಷ್ಟು ಅನುಭವಗಳ ಹಿನ್ನೆಲೆಯಲ್ಲಿ ಒಂದು ಪುಸ್ತಕ ಬರೀತೀನಿ ಅಂತೇಳಿ ಸಾಕಷ್ಟು ರಾಜ್ಯಾದ್ಯಂತ ಸಾಕಷ್ಟು ಸಂಚಲನ ಆಗಿತ್ತು. ಬಾಂಬೆ ಡೈರೀಸ್ ಅಥವಾ ಬಾಂಬೆ ಪುಸ್ತಕ ಎಲ್ಲಿವರೆಗೂ ಬಂತು? ಅಂದರೆ ನಿಲ್ಲಿಸ್ಬಿಟ್ಟು ಹಾಂ
ಬಾಂಬೆ ಡೀಸ್ ಕಂಪ್ಲೀಟ್ ಆಗಿದೆ. ಅದೇನಾದರೂ ಹಚ್ಚಾಕಿ ಈಚೆಗೆ ಬಂದರೆ ಮೂರು ಪಾರ್ಟಿ ಲೀಡರ್ಸ್ಗಳು ಮಾನ ಮರ್ಯಾದೆ ಮೂರು ಕಾಸಾಗುತ್ತೆ. ಅದಕ್ಕೆ ಸುಮ್ಮನೆ ಇದ್ದೀನಿ. ಬೇಕಾದ ಜನ ಲೀಡರ್ಸ್ ದಯವಿಟ್ಟು ಬೇಡಿ ಬೇಡಿ ಸುಮ್ಮನೆ ಇರಿ ಅಂತ.
ದಮ್ ದುಂಬಾಲ್ ಬಿದ್ದಿದ್ದಾರೆ ಬೇಡ ಅಂತ.
ಎಸ್,
ಪ್ರಿಂಟ್ ಕಳಿಸ್ಬೇಕಂತ ಮನ್ಸು ಮಾಡಿದ್ರಾ?
ಒಂದು ಅಧ್ಯಾಯ ಹಾಕೇ ಬಿಟ್ಟಿದ್ರು ಅವಾಗ.
ಹೌದು.
ಹ್ಞೂ,
ಯಾಕೆ ನಿಲ್ಸಿದ್ದು ಯಾಕೆ ನೀವು
ಬೇಡ ಬೇಡ, ನನಗೆ ಯಾಕೋ ಬೇಡ ಅನ್ನಿಸ್ತು.
ಅದಾದಮೇಲೆ?
ನಾನು ಬರೆದಿರೋದೇ ಸುಳ್ಳಲ್ಲಿ ವಸ್ತುಸ್ಥಿತಿ ಬರೆದಿದ್ದೀನಿ, ಏನೇನಾಯಿತು.
ಹೌದು. ಹ್ಞೂ
ಬಟ್ ಅದು ಪಾಪ ಯಡಿಯೂರಪ್ಪನವರು ಅವರೆಲ್ಲ ಬೇಡ ವಿಶ್ವನಾಥ್ ಬೇಡ.
ಹ್ಞೂ ಈಗ ನಿಲ್ಲಿಸ್ಬಿಟ್ಟಿದ್ರ ಸಂಪೂರ್ಣವಾಗಿ?
ನೋಡೋಣ, ಬೇಕಾದಾಗ ತೆಗಿಯೋಣ ಈಚೆ, ನೋಡೋಣ ಹೆಂಗಾಗುತ್ತೆ.
ತೆಗಿತೀರ ಮತ್ತೆ ಮತ್ತೆ ಬರ್ತೀರ, ಬಿಡುಗಡೆ ಮಾಡ್ತೀರಾ ಅದನ್ನು?
ನಿಮ್ಗೆ ಹೇಳೇ ಮಾಡ್ತೀನಿ ಬಿಡಿ.
ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.